ಇಲ್ಲಿ ಜಗ್ಗೇಶ್ಗೆ ವರ್ತೂರು ಸಂತೋಷ್ಗೆ ಯಾಕಾರ ಕೆಣಕೋದ್ನು ಅನ್ನೋ ರೀತಿಯಲ್ಲಿ ಆಗಿದೆ ಅಂತಲೇ ಹೇಳ್ಬೋದು ಪರಿಸ್ಥಿತಿ. ಸದ್ಯ ಈಗ ಜಗ್ಗೇಶ್ ಅವರ ವಿರುದ್ಧ ಸಾಕಷ್ಟು ಜನ ವರ್ತೂರು ಅಭಿಮಾನಿಗಳು ಹರಿಹಾಯ್ತಿದ್ದಾರೆ. ಹಾಗೆ ಕ್ಷಮೆಯನ್ನು ಯಾಚಿಸಲೇಬೇಕು ಅಂತ ಕೂಡ ಕೇಳ್ತಿದ್ದಾರೆ. ಆದರೆ ಜಗ್ಗೇಶ್ ಇದು ಯಾವುದಕ್ಕೂ ನಂಗೆ ಸಂಬಂಧನೇ ಇಲ್ಲ, ಏನೋ ನೆನ್ನೆ ಎಣ್ಣೆ ಜಾಸ್ತಿ ಹೊಡೆದಿದೆ ಅನ್ನೋ ರೀತಿಯಲ್ಲಿ ಮಾತಾಡ್ದಂಗೆ ಇತ್ತು ಅನ್ನೋ ರೀತಿಯಲ್ಲಿ ಮಾತಾಡ್ತಿದ್ದಾರೆ ಜಗ್ಗೇಶ್. ಹೌದು, ಜಗ್ಗೇಶ್ ಅವನೇ ಅವನ ಕಿತ್ತೊಂದು ನನ್ನ ಮಗ ಟಿವಿಲಿ ಸಿಗಾಕೊಂಡ ಅಂದ ತಕ್ಷಣ ನಮ್ಮನ್ನೆಲ್ಲ ಹಿಂಸೆ ಕೊಟ್ಟರು. ನಮ್ಮ ತಾಯಿ 43 ವರ್ಷದ ಹಿಂದೆ ಕೊಟ್ಟಾಗ ಅವಾಗ ಈ ಕಾನೂನು ಇತ್ತಲ್ಲ ನನಗೆ ಗೊತ್ತಿಲ್ಲ, ಆದರೆ ಆ ಸಮಯದಲ್ಲಿ ಉಗುರನ್ನ ಈಗ ಕೊಡಿ ಅಂತ ಹೇಳಿ ಕಿತ್ಕೊಂಡು ಹೋದರು. ಆ ಕಿತ್ತೋದ ನನ್ನ ಮಗನಿಂದ ನಾನು ಉಗುರು ಇದ್ದಿದ್ದು ಕೂಡ ನನ್ನ ತಾಯಿ ಕೊಟ್ಟಿದ್ದ ನೆನಪು ಕೂಡ ಹೋಯ್ತು ನನಗೆ ಸಾಕಷ್ಟು ನೋವಿದೆ ಅಂತ ಕೂಡ ಈ ಬಗ್ಗೆ ಜಗ್ಗೇಶ್ ಅವರು ತುಂಬಾ ದೌಲತ್ತಲ್ಲಿ ಮತ್ತು ದುರಾಂಕಾರದಲ್ಲಿ ಮಾತಾಡಿದ್ದರು. ಇನ್ನು ಈ ಸಂಬಂಧ ವರ್ತೂರು ಅಭಿಮಾನಿಗಳೀಗ ಕೆಂಗಣಿಗೆ ಕೂಡ ಗುರಿಯಾದರು ಅಂತ ಹೇಳ್ಬೋದು. ನೀವೊಬ್ಬ ದೊಡ್ಡ ನಟರಾಗಿ, ಪ್ರಖ್ಯಾತ ನಟರಾಗಿ ಈ ಥರ ಅಸಾಧಾರಣವಾಗಿ ಹಾಗೂ ಗೌರವ ಇಲ್ಲದೆ ಮಾತಾಡಿದ್ದು ದೊಡ್ಡ ತಪ್ಪು. ನಿಜಕ್ಕೂ ನಾನು ನಿಮ್ಗೆ ಏನು ಹೇಳಬೇಕು ನನಗಂತೂ ಗೊತ್ತಿಲ್ಲ ಅಂತ ಹೇಳಿ ವರ್ತೂರ್ ಬಗ್ಗೆ ಸಾಕಷ್ಟು ಈಗ ಹೇಳಿದ್ದಾರೆ. ಹಾಗೆ ವರ್ತೂರು ಅಭಿಮಾನಿಗಳೆಲ್ಲ ಜಗ್ಗೇಶ್ ಈ ಕೂಡಲೇ ಕ್ಷಮೆ ಯಾಚಿಸಬೇಕು ಅಂದರೂ ಕೂಡ ಕೇಳ್ತಿದ್ದಾರೆ. ಅರೆ ಇವ್ರಿಗೆ ಈಗ ಕ್ಷಮೆ ಯಾಚಿಸ್ತಾರಾ ಇಲ್ವಾ, ನಾನು ಮಾಡಿದ್ದೆ ಸರಿ ಅಂತ ಜಗ್ಗೇಶ್ ಕಾದು ನೋಡಿ.